ಸಮಾಜದ ಮಕ್ಕಳಿಗೆ ಶಿಕ್ಷಣ, ಉದ್ಯೋಗ ಮತ್ತು ಔದ್ಯೋಗಿಕ ಮಾರ್ಗದರ್ಶನ ಕೇಂದ್ರ ಸ್ಥಾಪಿಸುವ ಜೊತೆಗೆ ಸಮಾಜದಲ್ಲಿ ಒಗ್ಗಟ್ಟು ಇನ್ನಷ್ಟು ಬಲಗೊಳಿಸುವ ನಿಟ್ಟಿನಲ್ಲಿ ಸೂಕ್ತ ಕಾರ್ಯಯೋಜನೆಯನ್ನು ರೂಪಿಸಬೇಕೆಂಬ ಒಕ್ಕೊರಲ ಆಗ್ರಹ ಕುಮಟಾ ತಾಲೂಕಿನ ಕೋನಳ್ಳಿಯಲ್ಲಿ ನಡೆದ ಚಿಂತನ ಮಂಥನ ಸಭೆಯಲ್ಲಿ ವ್ಯಕ್ತವಾಯಿತು. ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ಸಭಾಭವನದಲ್ಲಿ ಭಾನುವಾರ ಹಮ್ಮಿಕೊಂಡ ನಾಮಧಾರಿ ಸಮಾಜದವರ ಚಿಂತನ ಮಂಥನ ಸಭೆಯಲ್ಲಿ ಸಮಾಜದ ಏಳಿಗೆಯ ಬಗ್ಗೆ ಬುದ್ಧಿಜೀವಿಗಳು ಮತ್ತು ಸಮಾಜದ ಪ್ರಮುಖರಿಂದ ಸಂವಾದ ನಡೆಯಿತು. ಶಿಕ್ಷಣ, ಉದ್ಯಮ, ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ, ಕೃಷಿ, ಸಹಕಾರಿ ಕ್ಷೇತ್ರ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಛಾಪು ಮೂಡಿಸಿದ ಸಾಧಕರು ಮತ್ತು ಗಣ್ಯರಿಂದ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಸಭೆಯ ಆರಂಭದಲ್ಲಿ ಕುಮಟಾ ನಾಮಧಾರಿ ಸಂಘದ ಅಧ್ಯಕ್ಷ ಮಂಜುನಾಥ್ ಆರ್ ನಾಯ್ಕ್ ಅವರು ಸ್ವಾಗತಿಸಿ, ಚಾತುರ್ಮಾಸ ಕಾರ್ಯಕ್ರಮ ಅಭೂತಪೂರ್ವ ಯಶಸ್ಸು ಕಂಡ ಬಳಿಕ ಸಮಾಜದಲ್ಲಿನ ಸಂಘಟನೆಯನ್ನ ಹೀಗೆ ಮುಂದುವರಿಸುವ ಸಂಬಂಧ ಚರ್ಚೆ ನಡೆಸಿ ನಿರ್ಣಯ ಕೈಗೊಳ್ಳಲು ಈ ಕಾರ್ಯಕ್ರಮ ರೂಪಿಸಿದ್ದೇವೆ ಎಂದರು. ಚಾತುರ್ಮಾಸ್ಯ ವ್ರತಾಚರಣೆ ಸಮಿತಿಯ ಅಧ್ಯಕ್ಷ ಎಚ್ಆರ್ ನಾಯ್ಕ್ ಕೋನಳ್ಳಿ ಪ್ರಸ್ತಾವಿಸಿ ಈ ಚಿಂತನ ಮಂಥನ ಸಭೆಯ ಔಚಿತ್ಯವನ್ನ ವಿವರಿಸುವ ಜೊತೆಗೆ ಚಾತುರ್ಮಾಸ್ಯದ ಖರ್ಚು ವೆಚ್ಚದ ಮಾಹಿತಿಯನ್ನು ಕೂಡ ನೀಡಿದರು. ಸಮಾಜದ ಏಳಿಗೆಯ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಮಂಡಿಸಿದ ಶಿಕ್ಷಕ ಎನ್ಆರ್ ನಾಯ್ಕರು, 1000 ಮೈಲು ಸಾಗಲು ಮೊದಲ ಹೆಜ್ಜೆಯಿಂದಲೇ ಆರಂಭಿಸಬೇಕು, ನಿರ್ದಿಷ್ಟ ಗುರಿ ಇರಬೇಕು, ಸಭೆಯಲ್ಲಿ ನೀಡಿದ ಸಂದೇಶಗಳು ಸಮಾಜಮುಖಿಯಾಗಿ ಪ್ರವಹಿಸಬೇಕು, ಸಮಾಜಕ್ಕೆ ಭದ್ರ ಬುನಾದಿಯಾಗಬೇಕು, ಮನುಷ್ಯ ಸಂಘಜೀವಿಯಾಗಿದ್ದರಿಂದ ಸಮಾಜಮುಖಿಯಾಗಿ ಬದುಕಬೇಕು, ಸಮಾಜದಲ್ಲಿನ ಸಮರ್ಥ ನಾಯಕರನ್ನ ಹುಡುಕಿ ಅವರ ಅಡಿ ನಡೆಯಬೇಕು, ಸಂಘದಲ್ಲಿ ವಿವಿಧ ಹುದ್ದೆಯನ್ನು ಅಲಂಕರಿಸಿದವರು ಆಡಳಿತ ಸಮಿತಿ ಬದಲಾದ ಮೇಲೆ ಪಲಾಯನಗೈಯದೆ ಸಂಘದ ಜೊತೆಗೆ ದೃಢವಾಗಿ ನಿಂತರೆ ಮಾತ್ರ ಸಮಾಜದ ಸಂಘ ಬೆಳವಣಿಗೆಯಾಗಲು ಸಾಧ್ಯ. ನಮ್ಮ ಸಮಾಜ ಅಭಿವೃದ್ಧಿ ಇತರೆ ಸಮಾಜಗಳ ಸಹಕಾರದಿಂದ ಮುನ್ನಡೆಯಬೇಕು ಎಂದರು. ಆರೋಗ್ಯದ ಬಗ್ಗೆ ಮಾತನಾಡಿದ ಡಾಕ್ಟರ್ ಲಕ್ಷ್ಮೀಶ್ ನಾಯ್ಕರು, ಗಳಿಸಿದ ಹಣ ಕಳೆದುಕೊಂಡರೆ ಮತ್ತೆ ಗಳಿಸಬಹುದು, ಆದರೆ ಆರೋಗ್ಯ ಕಳೆದುಕೊಂಡರೆ ಮತ್ತೆ ಸರಿಪಡಿಸಿಕೊಳ್ಳುವುದು ಕಷ್ಟ ಸಾಧ್ಯ. ಅದಕ್ಕಾಗಿಯೇ ಹಿರಿಯರು ಆರೋಗ್ಯವೇ ಭಾಗ್ಯ ಎಂದಿದ್ದಾರೆ. ನಮ್ಮ ಆರೋಗ್ಯ ಕಾಪಾಡಿಕೊಳ್ಳಲು ಸರಳ ವಿಧಾನವನ್ನ ಜೀವನದಲ್ಲಿ ರೂಪಿಸಿಕೊಳ್ಳಬೇಕು. ನಿಯಮಿತ ವ್ಯಾಯಾಮ, ಸರಳ ಆಹಾರ ಪದ್ಧತಿ, ಶಾಂತಿ ನೆಮ್ಮದಿಯ ಜೀವನ ನಡೆಸಲು ಶಕ್ತಿ ಮೀರಿ ಪ್ರಯತ್ನಿಸಬೇಕು. ಪ್ರತಿನಿತ್ಯ ಕನಿಷ್ಠ 40 ನಿಮಿಷವಾದರೂ ವಾಕ್ ಮಾಡಬೇಕು. ಯೋಗ, ಧ್ಯಾನ ಜೀವನದ ಶೈಲಿಯಲ್ಲಿ ಅಳವಡಿಸಿಕೊಳ್ಳಬೇಕು. ಆದಷ್ಟು ಒತ್ತಡ ರಹಿತ ಜೀವನ ನಡೆಸಬೇಕು ಎಂದು ಕರೆ ನೀಡಿದರು. ಉದ್ಯಮಿ ಎಚ್ ಎನ್ ನಾಯ್ಕ್ ಮಾತನಾಡಿ, ಇವತ್ತು ಉದ್ಯೋಗದಲ್ಲಿ ಸ್ಪರ್ಧೆ ಜಾಸ್ತಿಯಾಗಿದೆ. ಎಲ್ಲರಿಗೂ ಸರ್ಕಾರಿ ನೌಕರಿ ಸಿಗುವುದಿಲ್ಲ. ಹಾಗಾಗಿ ಸಣ್ಣ ಪುಟ್ಟ ಸ್ವ ಉದ್ಯೋಗ ಮಾಡುವುದು ಒಳಿತು. ಆದರೆ ಈ ಸ್ವ ಉದ್ಯೋಗ ಮಾಡಲು ತಾಳ್ಮೆ, ಸಹನೆ, ಕಠಿಣ ಪರಿಶ್ರಮದಿಂದಲೇ ದುಡಿದರೆ ಯಶಸ್ಸು ಕಾಣಲು ಸಾಧ್ಯ. ಉದ್ಯಮದಲ್ಲಿ ಹಣಕಾಸಿನ ಸಮರ್ಪಕ ನಿರ್ವಹಣೆ ಮಾಡಬೇಕು, ಸ್ಪರ್ಧೆ ಎದುರಿಸಬೇಕು, ಯಶಸ್ಸು ನಿರಂತರ ಪ್ರಯತ್ನದಿಂದ ಸಂಪಾದಿಸಬೇಕು. ಶಿಸ್ತು, ಕೌಶಲ್ಯ, ದೂರದೃಷ್ಟಿ, ಛಲ, ಆರ್ಥಿಕ ಶಿಸ್ತು, ಅಪಾಯ ಸಹಿಷ್ಣುತೆ ಬೇಕು. ಸ್ವಾವಲಂಬನೆ ಸಾಮರ್ಥ್ಯ ಬೆಳೆಸಿಕೊಳ್ಳಬೇಕು, ಹೊಂದಾಣಿಕೆ ಮಾಡಿಕೊಳ್ಳಬೇಕು. ಪ್ರಬಲ ಕೆಲಸ ನೀತಿ, ನೈತಿಕತೆ, ನಿರ್ಣಯ ಸಾಮರ್ಥ್ಯ, ಸಮಯ ಪರಿಪಾಲನೆಯನ್ನ ಅಚ್ಚುಕಟ್ಟಾಗಿ ಮಾಡಬೇಕು ಎಂದು ಉದ್ಯಮಕ್ಕೆ ಪೂರಕವಾದ ಒಂದಿಷ್ಟು ಸಲಹೆಗಳನ್ನ ನೀಡಿದರು. ಬರಹಗಾರ ವಾಗ್ಮಿ ಸತೀಶ್ ಜೆ ನಾಯ್ಕ್ ಮಾತನಾಡಿ, ಸಮಾಜದಲ್ಲಿ ಒಗ್ಗಟ್ಟು ಹೇಗಿರಬೇಕೆಂಬುದನ್ನು ಅತ್ಯುತ್ತಮವಾಗಿ ವಿವರಿಸಿದ ಅವರು, ಸಮಾಜದಲ್ಲಿ ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹಿಸಬೇಕು. ಬಡವರು, ಗ್ರಾಮೀಣ ರೈತರನ್ನು ಕಾಪಾಡಿ ಮುನ್ನಡೆಸುವ ಕಾರ್ಯ ಸಂಘಟನೆಯಿಂದ ಆಗಬೇಕು ಎಂದು ಮನವಿ ಮಾಡಿದರು. ಮುಖ್ಯಾಧ್ಯಾಪಕಿ ಮಮತಾ ನಾಯ್ಕ್ ಮತ್ತು ಉಪನ್ಯಾಸಕ ನಾಗರಾಜ ನಾಯ್ಕ್ ಮಾತನಾಡಿ, ಸಮಾಜ ಸದೃಢವಾಗಬೇಕಾದರೆ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು. ಶಿಕ್ಷಣದಿಂದ ಮಾತ್ರ ಮುಂದಿನ ಯುವ ಪೀಳಿಗೆ ಸಮಾಜವನ್ನ ಇನ್ನಷ್ಟು ಬಲಗೊಳಿಸಲು ಸಾಧ್ಯ. ಆ ನಿಟ್ಟಿನಲ್ಲಿ ನಾಮಧಾರಿ ಸಂಘವು ವೃತ್ತಿ ಮಾರ್ಗದರ್ಶನ ತರಬೇತಿ ಆಯೋಜಿಸಬೇಕು. ವಿದೇಶದಲ್ಲಿರುವ ನಮ್ಮ ಯುವಕರು, ಸಾಧಕರು, ಅಧಿಕಾರಿಗಳು, ಉದ್ಯಮಿಗಳಿಂದಲೂ ಮಾರ್ಗದರ್ಶನ ಕೊಡಿಸಬೇಕು. ಮನೆಯಲ್ಲಿ ಸಂಸ್ಕಾರಯುತ ಶಿಕ್ಷಣವನ್ನ ಪಾಲಕರೇ ನೀಡಬೇಕು. ನಮ್ಮ ಸಮಾಜದ ವತಿಯಿಂದ ಗುಣಮಟ್ಟದ ಶಿಕ್ಷಣ ನೀಡುವ ಶಿಕ್ಷಣ ಸಂಸ್ಥೆಯನ್ನ ಕಟ್ಟುವ ಕಾರ್ಯಕ್ಕೆ ಮುಂದಾಗಬೇಕು. ಮಕ್ಕಳಿಗೆ ಆಂತರಿಕ ಶಿಕ್ಷಣ ನೀಡಿ ಆತ್ಮಸ್ಥೈರ್ಯ ಬೆಳೆಸಬೇಕೆಂಬ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಎವಿಪಿ ತೆಂಗು ರೈತ ಉತ್ಪಾದಕ ಕಂಪನಿಯ ಅಧ್ಯಕ್ಷರಾದ ಗಣಪತಿ ನಾಯ್ಕ್ ಅವರು ಕೃಷಿ ಕ್ಷೇತ್ರದ ಬಗ್ಗೆ ಮಾತನಾಡಿದರು. ರೈತರು ಮೊದಲು ವಿವಿಧ ಸಂಘ ಸಂಸ್ಥೆಗಳಲ್ಲಿ ಸದಸ್ಯತ್ವ ಪಡೆದು ಸಂಘದ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು. ರೈತ ಉತ್ಪನ್ನಗಳನ್ನು ಮಾರಾಟ ಮಾಡುವ ಜೊತೆಗೆ ನೇರ ಮಾರುಕಟ್ಟೆಗೆ ಹೆಚ್ಚಿನ ಆದ್ಯತೆ ನೀಡಿದರೆ ಲಾಭ ಜಾಸ್ತಿಯಾಗುತ್ತದೆ ಎಂಬ ಸಲಹೆಯನ್ನ ರೈತರಿಗೆ ನೀಡಿದರು. ಸರ್ಕಾರಿ ಯೋಜನೆಗಳ ಮಾಹಿತಿ ಪಡೆದು ಅದನ್ನು ಸದ್ಬಳಕೆ ಮಾಡಿಕೊಳ್ಳುವಂತೆಯೂ ಕರೆ ನೀಡಿದರು. ನಾಮಧಾರಿ ಸಂಘದ ಮಾಜಿ ಅಧ್ಯಕ್ಷರಾದ ಸುಬ್ರಾಯ್ ನಾಯ್ಕ್ ಬಾಡ ಸಹಕಾರಿ ಕ್ಷೇತ್ರದ ಬಗ್ಗೆ ಮಾತನಾಡಿದರು. ಕ್ರೀಡೆಯ ಬಗ್ಗೆ ಶ್ರೀಮತಿ ನಾಯ್ಕ್, ಬ್ಯಾಂಕಿಂಗ್ ಕ್ಷೇತ್ರದ ಬಗ್ಗೆ ವಾಮನ್ ನಾಯ್ಕ್, ಮಾಡಗೇರಿ ರಾಮನಾಥ ದೇವಸ್ಥಾನ ಸಮಿತಿಯ ಅಧ್ಯಕ್ಷರಾದ ಆರ್.ಎಂ. ನಾಯ್ಕ್ ಅವರು ಸಂಸ್ಕಾರದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಮಂಡಿಸಿದರು. ಕೊನೆಯಲ್ಲಿ ಟಿಟಿ ನಾಯ್ಕರು ವಂದನಾರ್ಪಣೆಗೈದರು. ಮುಂದಿನ ದಿನಗಳಲ್ಲಿ ಕುಮಟಾ, ಹೊನ್ನಾವರದವರು ಸೇರಿ ಈ ಎಲ್ಲ ವಿಚಾರಗಳ ಬಗ್ಗೆ ಸಮರ್ಪಕ ನಿರ್ಣಯವನ್ನ ಮಂಡಿಸುವುದಾಗಿ ತಿಳಿಸಿದರು. ಯಶವಂತ್ ನಾಯ್ಕ್ ನಿರೂಪಿಸಿದರು. ಈ ಚಿಂತನ ಮಂಥನ ಸಭೆಯಲ್ಲಿ ನಾಮಧಾರಿ ಸಮಾಜದವರು 1000ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಮಾಜದ ಏಳ್ಗೆಗೆ ನಾವೆಲ್ಲ ಸಹಕಾರ ನೀಡುವ ಭರವಸೆಯೊಂದಿಗೆ ಈ ಚಿಂತನ ಮಂಥನ ಸಭೆ ಯಶಸ್ವಿಯಾಯಿತು. Canara plus news, Kumta.